ಲೇ, ಎಲ್ಲರೂ ಕ್ಲಾಸ್ ಕುತ್ಕೊಂಡು ಏನ್ ಮಾಡ್ತಿದ್ರು? ಬರಲ್ಲ, ಕಬಡ್ಡಿ ಆಡಕ್ ಹೋಗೋಣ. ಕ್ಲಾಸ್ ಇಲ್ಲ ಏನಲ್ಲ. ಲೇ ರಾಹುಲ, ಈಗ ಇವ್ರು ಬರ್ತಾರ ಕಣ, ಕನ್ನಡ ಟೀಚರು. ಕೂತೋ ಬಾರ. ಏ ಮಂಗ್ಯ, ಕನ್ನಡ ಟೀಚರ್ ಇವತ್ತು ರಜೆ ಮಾಡ್ಯಾರೆ, ನಾನು ನೋಡ್ಕೊಂಡ ಬಂದು. ಬರ್ರಿ, ಆಡಕ್ ಹೋಗೋಣ ಗ್ರೌಂಡಿಗೆ.
ಲೇ, ಪ್ರಿನ್ಸಿಪಾಲ್ ಹಿಡ್ಕೊಂಡು ಮುಕ್ಳೆ ಕುಂಡೆ ಮೇಲೆ ಹೊಡಿತಾರ ನೋಡು, ಸುಮ್ಮನೆ ಕುತ್ಕೋ ಬಾರ.
ನಾನು ಅವ್ರನ್ನ ಕೇಳ್ಕೊಂಬರ್ತೀನಿ ಪ್ರಿನ್ಸಿಪಾಲ್ನ. ನೀವು ನಮ್ಮ ಜೊತೆಗೆ ಒಬ್ರು ಬರ್ರಿ ಯಾರಾದ್ರು, ಹೋಗಿ ಬರನ್ರಿ ಆಫೀಸ್ ರೂಮಿಗೆ.
ಓ, ಕೇಳ್ತೇನಪ್ಪ, ನಡಿಯಪ್ಪ, ನಾವು ಬರ್ತೀವಿ.
ಬಾರ್ಲೇ, ಎದ್ ಬಾರ ಬೇಗ ಬೇಗ, ಗ್ರೌಂಡಿಗೆ ಹೋಗಿ ಆಟ ಆಡಂ ಬರ್ರ. ಇಲ್ಲಿ ಕುತ್ಕೊಂಡು ಏನ್ ಮಾಡ್ತೀರಾ? ಹ್ಞೂ, ನಡಿಯ, ಬಂದ್ವಿ ರಾಹುಲ. May I come in, sir?
ಲೇ ರಾಹುಲ, ಒಳಗೆ ಬಂದು ಮೇ ಕಮಿನ್ ಅಂತೀಯಲ್ಲ, ಬಾರ.
ಸರ್, ಅದು ನೀವು ನೋಡಿಲ್ಲ ಅನ್ಕೊಂಡೆ ಸರ್.
ಸರಿ, ಏನು ಬಂದದ್ದು?
ಸರ್, ಅದು
ಅಯ್ಯೋ, ಏನಪ್ಪ ಅದು? ಹೇಳೋ ಬಾಯ್ಬಿಟ್ಟು.
ಲೇ ರಾಹುಲ, ಹೇಳಲೇ, ಮತ್ ಪ್ರಿನ್ಸಿಪಲ್ ಸಿಟ್ಟಾದ್ರೆ ಮುಗಿದ ಕತೆ, ಒದ್ವರ ಕಳಿಸ್ತಾರೆ.
ಸರ್, ಅದೇನಿಲ್ಲ ಸರ್, ಕನ್ನಡ ಟೀಚರ್ ಇವತ್ತು ರಜೆ ಮಾಡಿದ್ದಾರೆ, ಅದಕ್ಕೆ ಗ್ರೌಂಡಲ್ಲಿ ಹೋಗಿ ಕಬಡ್ಡಿ ಆಡೋಣ ಅಂತ ಸರ್.
ಹೌದಾ? ಕನ್ನಡ ಟೀಚರ್ ರಜೆ ಮಾಡಿದಾರಾ? ನನಗೆ ಹೇಳಿಲ್ಲಲ್ಲ. ತಡಿ, ಫೋನ್ ಮಾಡ್ತೀನಿ. ನಾನು ಅವರಿಗೆ ಫೋನ್ ಮಾಡಿ ಹೇಳ್ತೀನಿ, ನೀವು ಕ್ಲಾಸ್ಗೆ ಹೋಗಿ.
ಸರ್, ಪ್ಲೀಸ್ ಸರ್, ಈ ಕ್ಲಾಸ್ ಖಾಲಿ ಐತೆ ಸರ್. ಅವ್ರು ಬರೋವರೆಗಾದ್ರೂ ನಾವು ಗ್ರೌಂಡಾಗ ಹೋಗಿ ಆಟ ಆಡ್ತೀವಿ ಸರ್, ಪ್ಲೀಸ್ ಸರ್.
ಅಲ್ಲಪ್ಪ ರಾಹುಲ, ನೀನೇ ಲೀಡ್ರ್ ಆಗಿ ನೀನೇ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಪ್ಪ? ಕ್ಲಾಸಲ್ಲಿ ಯಾರಿಗಾದ್ರೂ ಏನಾದರೂ ಹೇಳ್ಕೊಡ್ಬೇಕು ತಾನೇ?
ಸರ್, ಏನು ಹೇಳ್ಕೊಡೋಣ ಸರ್? ನನಗಿಂತ ಎಲ್ಲರೂ ಪ್ರೋ ಮ್ಯಾಕ್ಸ್ ಲೆಜೆಂಡ್ಸ್ ಇದ್ದಾರೆ ಸರ್ ನಮ್ಮ ಕ್ಲಾಸ್ನಾಗೆ.
ಸರಿ, ಹೋಗಿ ಒಂದು ಅರ್ಧ ಗಂಟೆ ಆಟಾಡ್ರಿ. ಬೆಲ್ ಹೊಡೆದ ತಕ್ಷಣ ರೂಮಲ್ಲಿರ್ಬೇಕು, ಕ್ಲಾಸ್ ರೂಮಲ್ಲಿ. ಬಂದು ನೋಡ್ತೀನಿ ನಾನು.
ಆಯ್ತು ಸರ್, ಹಂಗೆ ಮಾಡ್ತೀನಿ ಸರ್. ಅರ್ಧ ಗಂಟೆ ಒಳಗೆ ಬಂದು ಕುತ್ಕೊಂತೀವಿ ಸರ್ ನಾವು.
ಸರ್, ಎಲ್ಲ ರಾಹುಲಂದೆ ಸರ್ ಜವಾಬ್ದಾರಿ.
ಹಾಂ, ಓಕೆ ಓಕೆ ರಾಹುಲ, ಎಲ್ಲ ನಿಂದೆ ರೆಸ್ಪಾನ್ಸಿಬಿಲಿಟಿ, ಹುಷಾರು.
ಹಾಂ, ಆಯಿತು ಸರ್.
ಸರಿ, ಆಯ್ತು, ಹೋಗಿ ನೀವು. ಹೋಗಿ ಕ್ಲಾಸ್ ರೂಮಲ್ಲಿ ಇರೋರ್ನೆಲ್ಲ ಕರ್ಕೊಂಡು ಹೋಗಿ ಆಟ ಆಡೋಕ್ಕೆ.
ಹಾಂ, okay sir, thank you sir.
ಹ್ಞೂ, ಆಯ್ತು, ಹೋಗಪ್ಪ.
ಲೇ, ನಾನು ಗ್ರೌಂಡಿಗೆ ಹೋಗಿ ಕಬಡ್ಡಿ ಕೋರ್ಟ್ ಹಾಕ್ತಿರ್ತೀನಿ, ನೀನು ಹೋಗಿ ಕ್ಲಾಸ್ ಇರೋರ್ನೆಲ್ಲ ಕರ್ಕೊಂಬರಲೇ.
ಹ್ಞೂ, ಸರಿ ಕಣಲೇ, ಆಯ್ತು, ನಾನು ಕರ್ಕೊಂಬರ್ತೀನಿ, ನೀನು ಕೋಟ್ ರೆಡಿ ಮಾಡಿಸು.
ಹ್ಞೂ, ಸರಿ, ಆಯ್ತು ನಡಿ. ಲೇ, ಎಲ್ಲರೂ ಕರೆಕ್ಟಾಗಿ ನಿಂತ್ಕೊಳ್ರು, ಆಟ ಆಡೋಣ್ರಿ. ಗಡಗಡ ಆಡಿ ಹೋಗ್ಬೇಕಪ್ಪ, ಅರ್ಧ ಗಂಟೆ ಅಷ್ಟು ಟೈಮ್ ಕೊಟ್ಟಿರೋದು ಪ್ರಿನ್ಸಿಪಾಲು. ಆಯ್ತು ಬಿಡು, ನಾವೇನ್ ಇಲ್ಲೇ ಹಾಸ್ಕೊಂಡ್ ಮಕ್ಕನಲ್ಲ. ಹಾಸ್ಕೊಂಡ್ ಮಕ್ಕಳಪ್ಪ, ಈ ಸ್ಕೂಲ್ ಬಿಟ್ಟಾದ್ಮೇಲೆ 5 ಗಂಟೆಗೆ ಯಾರು ಬೇಡ ಅಂತಾರೆ ನಿನ್ನ?
ಲೇ, ಸುಮ್ಮನೆ ಯಾಕೆ ಜಗಳ ಮಾಡ್ತೀರಾ? ನಿಂತ್ಕೊಳ್ರಲ್ಲಿ, ಆಟ ಆಡೋಣ.
ಏ, ಆಟ ಆಡೋದಿನ ಆಟ ಆಡೋಣ. ಕಬಡ್ಡಿ ಏಳು ಜನ ಅಲ್ಲನ್ರ, ನಾವು ಐದ್ ಜನ ಇದೀವಿ. ಹೆಂಗ್ರ ಮಾಡೋದ್ ಮತ್ತೀಗ? ಇನ್ನ ಇಬ್ರು ಇಲ್ಲಲ್ಲ. ಆ ನನ್ನ ಮಕ್ಕಳು ಬರೀ ಫಸ್ಟ್ ರ್ಯಾಂಕ್ ತರ ಓದ್ಕೊಂಡು ಕುಂತ್ಬಿಟ್ಟಾರ. ಒಳಗ್ ಬರ್ರಿ ಅಂದ್ರೆ ಆಟ ಆಡಕ್ ಬರಂಗಿಲ್ಲ. ನಾವ್ ಐದ್ ಜನ ಹೆಂಗ್ ಆಡೋದ್ರು?
ಲೇ, ಕಬಡ್ಡಿ ಗೊತ್ತಿರೋ ನಿಂಗೆ ಮಾತ್ರ ರೂಲ್ಸ್ ಗೊತ್ತು. ನಮಗೆ ಏನು ಗೊತ್ತಿಲ್ಲ ಅಂದ್ರೆ ನಮಗೆ ಎಲ್ಲದು ಗೊತ್ತು ಕಣ. ನಾವು ಮಾಡಿದ್ದ ರೂಲ್ಸ್. ಐದು ಜನನೇ ಆಡೋಣ, ನಿಂತ್ಕೊಳ್ರು. ಅದ್ ಹೆಂಗ್ ಆಡ್ತೀರೋ ಐದು ಜನ? ಒಬ್ರು ರೈಡಿಂಗ್ ಬರೋದು, ನಾಲ್ವರು ಹಿಡಿಯೋರು ಅಷ್ಟೇ ಕಣ. ಅವನು ಔಟ್ ಆದಟಿಗೆ ಇವನು, ಇವನು ಔಟ್ ಆದಟಿಗೆ ಅವನು, ಹಂಗ್ ಬರ್ಬೇಕು ಅಷ್ಟೇ, ಆಟ ಆಡ್ಬೇಕು.
ಏನ್ ಲೆಜೆಂಡ ನೀನು, ಬಾರಿ ಬಿಡಪ್ಪ ನೀನು.
ಮತ್ತೆ ನಾವಂದ್ರೆ ಏನ್ ಸುಮ್ಮನೆನಾ? ನಿಂತ್ಕೊಳ್ರಿ, ಆಟ ಆಡೋಣ.
ಲೇ, ಈಗಲೇ ಹೇಳಿದೀನಿ, ಯಾರು ಜಗಳ ಆಡಂಗಿಲ್ಲ ನೋಡ್ರಿ. ಪ್ರಿನ್ಸಿಪಲ್ ನನಗೆ ಹೇಳ್ ಕಳ್ಸಿದಾರೆ, ನನ್ನ ರೆಸ್ಪಾನ್ಸಿಬಿಲಿಟಿ ಅಂತೇಳಿ.
ನೋಡೋಣ, ಯುದ್ಧಗಳೇನು ಹೇಳಿ ಕೇಳಿ ಬರಲ್ಲ.
ನಿಂತ್ಕೊಳ್ರು, ನಿಂತ್ಕೊಳ್ರು, ನಾನು ರೈಡಿಂಗ್ ಬರ್ತೀನಿ.
ಆಯ್ತು ಬಾರ, ನೋಡ್ಕೊಂತೀನಿ. ಆ ಕಡೆ ಕಿಳ್ದೆ ಬಿಡೋಣ. ಬರ್ರೋ ಬರ್ರೋ, ನಿಂತ್ಕೊ ಬರ್ರೋ. ಕಾರ್ತಿಕ್ ಅದೇನ್ ನಿಗರ್ತಾನೆ ನಿಗರ್ಲಿ ಕೋರ್ಟ್ನಾಗೆ.
ಹೇಳ್ರಪ್ಪ, ನಿಂತ್ಕೊಳ್ರಿ. ಅಪ್ಪ ದೇವ್ರೇ ಕಾಪಾಡಪ್ಪ. ಕಬಡ್ಡಿ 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 ಹಿಡೀರೋ, ಕಬಡ್ಡಿ ಕಬಡ್ಡಿ ಹಿಡೀರೋ, ನೋಡ್ತೀನಿ ನನ್ನ, ಹಿಡೀರೋ ಹಿಡೀರೋ, ಕಬಡ್ಡಿ ಕಬಡ್ಡಿ.
ಒಳಗ್ ಬಾರಲೇ, ಅಲ್ಲೇ ನಿಂತ್ಕೊಂಡು ಎಗರಾಡ್ತೀಯಲ್ಲ, ಬಾರ ಒಳಗೆ.
ಕಬಡ್ಡಿ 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 ಹಿಡಿಯ ನೋಡೋಣ ಕಬಡ್ಡಿ.
ನನ್ನ ಮಗನೇ, ಅಲ್ಲೇ ನಿಂತ್ಕೊಂಡು ನಡಕ್ ಮಾಡ್ತಿ.
ಏ ಬಿಡೋ ಬಿಡೋ, ಕಾಲ್ ಬಿಡೋ, ಔಟ್ ಆಗ್ತೀನಿ ಬಿಡೋ.
ಮಗನೇ, ಆಟ ಆಡ್ತೀಯ, ಇಲ್ದೆ ಎಲ್ಲ ಮಾತಾಡ್ತೀಯ, ಸುಮ್ಮನೆ ಆಡಲೆ ಅಂದ್ರೆ.
ಬಿಡಲೇ, ಔಟ್ ಬಿಡ, ಔಟ್ ಬಿಡ.
ಹಂಗ್ ಬಾ ದಾರಿಗೆ ಮಗನೇ.
ನಾನ್ ರೈಡಿಂಗ್ ಬರಲ್ಲಪ್ಪ, ಯಾರನ ಬರ್ಕ ಊರಲ್ಲಿ.
ಏ ರಾಹುಲ, ನೀನ್ ಬರೋದ ರೈಡಿಂಗು?
ಹ್ಞೂ, ಬರ್ತೀನಿ ಇರ. ಕಬಡ್ಡಿ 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 ಕಬಡ್ಡಿ.
ಆರ ರಾಹುಲ, ಬಾ. ಅಲ್ಲಿ ಹುಡುಗಿಯರ ಮುಂದೆ ಕ್ಲಾಸ್ನ ಬಿಲ್ಡಪ್ ಕೊಡೋದಲ್ಲ, ಇಲ್ಲಿ ಆಡು, ಗೊತ್ತಾಗುತ್ತೆ.
ಕಬಡ್ಡಿ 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 ತಗೊಳ, ಹಿಡಿಯ, ಕಬಡ್ಡಿ ಕಬಡ್ಡಿ.
ಕೈ ಕೊಡ್ತೀಯ ಮಗನೇ, ಕೈ.
ಇಟ್ಕೊಳ ಇಟ್ಕೊಳ, ಬಿಡ್ಬೇಡ. ರಾಹುಲ ಔಟು, ರಾಹುಲ ಔಟು. ಬಿಡ್ರ, ಔಟ್ ಬಿಡ್ರ, ನನ್ನ ಕೈ ಬಿಡ್ರ. ಲೇ, ಅನ್ಯಾಯವೇ, ನನ್ನ ಕೈ ನೋವು ಮಾಡ್ಬಿಟ್ರಲ್ಲ ಲೇ.
ಏ ಬಾರ್ಲೆ ರಾಹುಲ, ಯಾಕೆ ಹೊಲ್ಟಲ್ಲ?
ಯಾ ಕಬಡ್ಡಿ ಬೇಡ, ಏನು ಬೇಡ, ಓರಲೇ. ನೀವು ಬರೀ ಇಂಥವೇ ಮಾಡೋದು. ನಾನು ಹೋಗಿ ಪ್ರಿನ್ಸಿಪಲ್ಗೆ ಹೇಳ್ತೀನಿ. ಈಗ ನಿಮ್ಮನ್ನೆಲ್ಲ ಕ್ಲಾಸಿಗೆ ಕಳಿಸ್ತಾರಲ್ಲೇ. ಬರೀ ಮೋಸ ಆಡ್ತಿರಲ್ಲೇ ನೀವೆಲ್ಲ. ನನ್ನ ಕೈ ನೋವು ಮಾಡಿದ್ರು ನೀವು. ಹೋರಿ, ಕ್ಲಾಸಿಗೆ ಹೋಗ್ಬೇಕು ತಡಿ. ಈಗ ನಾನು ಹೋಗಿ ಪ್ರಿನ್ಸಿಪಲಿಗೆ ಕಂಪ್ಲೇಂಟ್ ಮಾಡಿ.
ಅಯ್ಯೋ ನನ್ನ ಮಗನೇ, ಎಂತನದಿಯಲೇ ನೀನು? ನಿನಗೆ ಆಡಕ್ ಬರ್ಲದಕ್ಕೆ ಹೋಗಿ ಪ್ರಿನ್ಸಿಪಲ್ ಹೇಳಿ ನಮ್ಮನ್ನೆಲ್ಲ ಕ್ಲಾಸಿಗೆ ಕಳಿಸ್ತೀಯಲ್ಲೇ, ಎಂತ ನನ್ನ ಮಗನೇ ನೀನು?
ನನಗೆ ಮತ್ತೆ ಆಡಕ್ ಬರಲ್ಲ ಅಂತೂ ಏನೇನೋ ಮಾತಾಡ್ತೀರ. ಹುಡುಗಿಯರ ಮುಂದೆ ಬಿಲ್ಡಪ್ ಕೊಡ್ತೀಯ ಕ್ಲಾಸ್ನಾಗ ಹಂಗೆ ಹಿಂಗೆ ಅಂತ. ಹೋರಿ, ಕ್ಲಾಸಿಗೆ ಹೋಗ್ಬೇಕು ತಡ್ರಿ, ಹಂಗೆ ಮಾಡ್ತೀನಿ ನಾನು.
ಇವ್ನು ಯಾವನಲ್ಲ ಇವನು ರಾಹುಲ. ನಾವು ಸುಮ್ಮನೆ ಕುಂತಿದ್ವಪ್ಪ ಕ್ಲಾಸ್ನಾಗ, ಕಬಡ್ಡಿ ಆಡೋಣ ಅಂತ ಕರ್ಕೊಂಬಂದ ನನ್ನ ಮಗ ಈಗ ನಮ್ಮ ಮೇಲೆ ಪ್ರಿನ್ಸಿಪಲ್ಗೆ ಹಾಕಿ ಕೊಡಕ್ ಹೊರಟ್ನಲ್ಲಪ್ಪ. ನಡೀರಲೇ, ಅವನು ಹೋಗಿ ಅಲ್ಲಿ ಪ್ರಿನ್ಸಿಪಲ್ ಕಂಪ್ಲೇಂಟ್ ಮಾಡತ್ತಿಗೆ ಗಡ ಗಡ ಹೋಗಿ ಕ್ಲಾಸ್ನಾಗ ಕುತ್ಕೊಂಡ್ರಿ.
ಹ್ಞೂ ಕಣ, ಹೌದು, ಬರ್ರ ಬರ್ರ, ಹೋಗೋಣ ಬರ್ರ ಜೋರಾಗಿ. ಹ್ಞೂ, ನಡೀರ ಹೋಗೋಣ.
ಏ, ಪ್ರಿನ್ಸಿಪಲ್ ಹೊರಗೆ ಇದಾರೆ, ಈ ಕಡೆಯಿಂದ ಹೋಗಂಬರಲ್ಲ, ಬೇಗ ಬೇಗ ಕ್ಲಾಸ್ ರೂಮ್ ಹೋಗಿ ಕುತ್ಕೊಂಡ್ ಬರ್ರಿ.
ಹ್ಞೂ ಕಣ, ಸರ್ ಇತ್ಲಾಗೆ ಬರ್ತಿದಾರೆ, ಬೇಗ ಬೇಗ ನಡೀರಿ ಓಡೋಣ.
ಹಂಗೆ ಅವರಿಬ್ರು ನೋಡಿ ಹುಸೇನ್ ಬೋಲ್ಟ್ ಥರ ಓಡ್ತಿದ್ರೆ, ನೀನೇ ಅಲ್ಲಿ ಕತ್ತೆ ಕಾಯ್ತಿದ್ಯಾ? ಬಾರಲೇ. ಹ್ಞೂ, ಬಂದೆ ನಡಿಯಪ್ಪ.